ಹಾಂ ನಮಸ್ಕಾರ ರೀ ಸರ.
ನಮಸ್ಕಾರ ರೀ ಹನುಮಂತಪ್ಪಣ್ಣವ್ರ, ಆರಾಮದಿರಿ?
ಹಾಂ ಬ ಆರಾಮದಿರಿ ಸರ.
ಹಾ,
ಬರ್ರಿ ಸರ್, ತೋಟ ಕಡೆ ಹೋಗೋಣ.
ಹೋಗನ್ರ ತೋಟದ ಕಡೆಗೆ ಹೋಗೋಣ ಬರ್ರಿ.
ಹಾಂ ಬರ್ರಿ ಸರ್.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ಹನುಮಂತಪ್ಪ ರುದ್ರಪ್ಪ ಉಚನೂರು ರೈತರ ಜೊತೆಗೆ ಇದ್ದೇನೆ. ಒಳ್ಳೆ ರೈತ ಸಾಧಕರು ಇವರು. ಮೊದಲು ವಿಜಯ ಕರ್ನಾಟಕ ಪತ್ರಿಕೆಯವರು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದಾಗ ಈ ಕೃಷಿಕರಿಗೆ ಒಂದು ಉತ್ತಮ ಜ ಕೃಷಿಕ ಅಂತ ಹೇಳಿ ಬಹುಮಾನವನ್ನ ವಿತರಣೆ ಮಾಡಿದ್ರು. ಮತ್ತೆ ನೆಕ್ಸ್ಟ್ ಬಾಗಲಕೋಟೆಯಲ್ಲಿ ನಡೆದಂತಹ ಕೃಷಿ ಮೇಳದಲ್ಲಿ ಕೂಡ ಇವರು ಉತ್ತಮ ಕೃಷಿಕ ಪ್ರಶಸ್ತಿಯನ್ನ ತೆಗೆದುಕೊಂಡಂತಹ ವಿಜೇತರ ಜೊತೆಗೆ ನಾವು ಇವತ್ತಿನ ದಿವಸ ನಾವಿದ್ದೀವಿ. ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಾವು ನೇರವಾಗಿ ಆ ಹನುಮಂತಪ್ಪ ರುದ್ರಪ್ಪ ಉಚ ಉಚನೂರ್ ಅವರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ಮಾತಾಡ್ಸೋಣ. ನಮಸ್ತೆ ಅಣ್ಣ, ಆರಾಮಿದ್ದೀರಿ?
ಹಾಂ ನಮಸ್ಕಾರ ಸರ್. ಆರಾಮದ್ರಿ ಸರ್.
ಓಕೆ.
ಹಾಂ
ನಮ್ಮ ವೀಕ್ಷಕರಿಗೆ ತಮ್ಮ ಸಾಧನೆಯ ಬಗ್ಗೆ, ತಮ್ಮ ಒಂದು ಕೃಷಿಯ ಬಗ್ಗೆ, ಕೃಷಿಯ ಬದುಕಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ.
ಹ್ಞೂ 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 ಹ್ಞೂ
ಪ್ರಾರಂಭ ಮಾಡೋಣ ಕಾರ್ಯಕ್ರಮ. ವೀಕ್ಷಕರೇ, ಈ ವಿಡಿಯೋ ಆ ದಯವಿಟ್ಟು ಆ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವಂತೆ ಮಾಡ್ರಿ.
ಅಮ್ಮ ಹ್ಞೂ
ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ.
ಹ್ಞೂ ಹೇಳ್ರಿ ಸರ್.
ಅಣ್ಣ, ನಿಮ್ಮ ಕೃಷಿಯ ಬದುಕಿನ ಬಗ್ಗೆ ಪ್ರಾರಂಭ ಮಾಡ್ರಿ, ಹೇಳ್ರಿ.
ಹ್ಞೂ ಹೇಳ್ರಿ. ನಾವು ನೋಡಿ ಸರ, ಈಗ ವರ್ಷದ ಪದ್ಧತಿ ಏನೈತ್ರಿ, ಈಗ ಇವೆಲ್ಲ ನೀವು ನೋಡ್ತಿರಲ್ಲ ಸರ, ಈ ಈ ಲೆಕ್ಕದಂತ ವರ್ಷದ ಪದ್ಧತಿ ಏಕ್ ನಾವು ಮಾಡ್ಕೊಂತ ಹೊಂಟೀವಿ ಹ್ಞೂ ಇವು ಜೋಳ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಭತ್ತ ಆಗಿರ್ಬೋದು, ಮುಂದೆ ಹೋದ್ರೆ ಪಪ್ಪಾಯಿ, ಬಾಳೆ, ಇವೆಲ್ಲ ನಾವು ವರ್ಷದ ಪದ್ಧತಿ ಏನೈತ್ರಿ ಸರ, ಹಂಗೆಲ್ಲ ನಾವು ಮಾಡ್ಕೊಂತ ಹೊಂಟೀವ್ರಿ.
ಹ್ಮ್ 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 ಓಕೆ.
ಹೌದ್ರಿ ಸರ್.
ಹಾ
ಈಗ ನಾವು ನೋಡಿ ಸರ, ಮೊದಲ ಈಗ ಗದ್ದೆ ಅಗಿ ಚೆಲ್ಕೊಂಡ ಮತ್ತು ಗದ್ದೆ ಎಲ್ಲ ಅದಕ್ಕೆ ಸಗಣಿ ಗೊಬ್ಬರ ತುಂಬಿ ನೆಲ್ಲ ಹಚ್ಕೊಂಡಿವ್ರಿ ಸರ.
ಹ್ಮ್ ಹ್ಮ್ ಹಾ ಹಾ
ಆಮೇಲೆ ಈಗ ಅವು ಎಲ್ಲ ಹಚ್ಕೊಂಡು ನೀರು ಬಿಟ್ಕೊಂಡು ನಾವು ಇದು ಸರ್ಕಾರಿ ಗೊಬ್ಬರ ಏನು ಹಾಕಂಗಿಲ್ಲ ಸರ.
ಹ್ಮ್
ಆರ್ಗ್ಯಾನಿಕ್ ಮೇಲೆ ಇದು ಮಾಡ್ಕೊಂಡು ನಮ್ಮ ಮನೆಗೆ ನಾವು ಉಪಯೋಗ ಮಾಡ್ಕೊಂತ ಹೊಂಟೀವ್ರಿ ಸರ್.
ಮನೆಗೆ ಬಳಸ್ತೀರಿ ನೀವು?
ಹೌದ್ರಿ ಸರ್.
ರೈಸ್ ಕೊಂಡಲ್ಲ ಬೇರೆ ಕಡೆಗೆ?
ಏ ಇಲ್ಲ ಇಲ್ರಿ ಸರ್, ಕೊನಾಗಲ್ರಿ. ನಾವ ಮಿಲ್ಲಿಗೆ ಹೋಗಿ ಹಾಕ್ಸ್ಕೊಂಬಂದು ಎಲ್ಲ ಸೀದಾ ನಮ್ಮ ವರ್ಷ ತನ ನಾವು ಅದನ್ನ ಮಾಡ್ಕೊಂತ ಹೋಗ್ಬಿಡ್ತೀವಿ ಸರ್.
ಹಾ ಹಾ ಇದೇನೈತೆ ಈಗೇನ ಅಂದ್ರೆ ಎಷ್ಟ್ ಮಡಿ ಅದಾವ್ರಿ ನೀವು?
ಯಾವ ಗೌರ್ಮೆಂಟ್ ಅಕ್ಕಿನೂ ಇದು ಮಾಡಂಗಿಲ್ರಿ. ಇವು ನಾಲ್ಕು ಮಿಡಿ ಅದಾರ ಸರ್, ಎರಡು ದೊಡ್ಡವು ಅದಾವ, ಎರಡು ಸಣ್ಣವು ಅದಾವ.
ಮನಿ ಪೂರ್ತಿಯಕ್ಕ?
ಹೌದ್ರಿ ಸರ್. ಇವು ಒಂದ್ ಇಪ್ಪತ್ತು ಇಪ್ಪತ್ತೈದು ಪ್ಯಾಕೆಟ್ ನೆಲ್ಲ ಕರ ಸರ್, ಐವತ್ತು ಕೆಜಿ ಇವು.
ಹ್ಮ್ ಹ್ಮ್ ಹಾ ಹಾ
ಯಾವ ನಾವು ಇದನ್ನ ಕೀಟನಾಶಕ ಹೊಡಿಗಿಲ್ರಿ ಭಾಳ, ಅಲ್ಲಿಂದ ಕೆಮಿಕಲ್ ಗೊಬ್ಬರನ ಹಾಕಂಗಿಲ್ರಿ.
ಹ್ಮ್ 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 ಹ್ಮ್
ಎಲ್ಲ ಸಗಣಿ ಗೊಬ್ಬರ ಹಾಕಿ ಅದ್ರ ಮೇಲೆ ನಾವು ಹಚ್ಕೊಂಡ್ ನಮ್ಮ ಮನೆಗೆ ಉಪಯೋಗ ಮಾಡ್ಕೊಂತ ಹೊಂಟೀವಿ ಸರ್.
ಓಕೆ.
ಹೌದ್ರಿ.
ಹಾ.
ಮತ್ತೆ ಈಗ ಏನೈತಲ್ರಿ, ಇದು ಹಸಿ ಮೆಣಸಿನ್ಕಾಯಿ ಹಾಕಿರಿ ಸರ.
ಹ್ಮ್.
ಇವನ್ನೆಲ್ಲ ಮತ್ತೆ ಈಗ ಹಸಿಕಾಯಿ ರೇಟ್ ಇದ್ರ ಮಾರ್ಕೆಟಿಗೆ ಮಾರ್ತೀವ್ರಿ.
ಹ್ಮ್.
ಆಮೇಲೆ ಮತ್ತೆ ಹಣ್ಣುಗಾಯಿ ಮಾಡ್ಕೊಂಡು ನಮ್ಗ ಮನೆಗೆ ಉಪಯೋಗ ಒಣಕಾಯಿ ಮಾಡ್ಕೊಂತಾರ ಸರ್.
ಹ್ಮ್ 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 ಚೆನ್ನಾಗ್ ಬಂದೈತಲ್ರಿ?
ಚಲೋ ಒಳ್ಳೆ ವೆರೈಟಿ ಹಚ್ತಾರ ಸರ. ಮತ್ತೆ ನಮ್ಗೆ ಹಣ್ಣುಗಾಯಿನೂ ಬೇಕಾ, ಎಲ್ಲದಕ್ಕೂ ಬೇಕಲ್ರಿ ಸರ್.
ಹ್ಮ್.
ಡ್ರಿಪ್ ಮುಖಾಂತರ ಮಾಡ್ಕೊಂಡು ಇವನ್ನೆಲ್ಲ ಮತ್ತೆ ಆರ್ಗ್ಯಾನಿಕ್ ಮಾಡ್ಕೊಂತ ಹೊಂಟೀವ್ರಿ ಸರ್.
ಹ್ಮ್ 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 ಓಕೆ, ಬರ್ರಿ.
ಹ್ಞೂ ರೀ ಸರ್.
ಹ್ಮ್ ರೈಟ್.
ನೋಡ್ರಿ ಸರ್, ಇಲ್ಲಿ ಈ ಕಡೆ ಶೇಂಗಾ ಹಾಕಿರಿ ಸರ.
ಹಾ.
ಈಗ ಇದು ಒಂದ್ ಎರಡೂವರೆ ಮೂರ್ ತಿಂಗಳು ಐತ್ರಿ ಸರ್.
ಹಾ.
ಈಗ ಇದು ನಮ್ಗ ಎತ್ತಿಗೆ ಬಳ್ಳಿನೂ ಬೇಕ್ರಿ, ಆಮೇಲೆ ಮತ್ತೆ ಶೇಂಗಾ ಹೊಳ್ಳಿ ಬೀಜಕ್ಕೂ ಬೇಕ್ರಿ.
ಹ್ಮ್.
ನಮ್ಮ ಮಂಕ್ ಅದಾವ್ರಿ ಇವೆಲ್ಲ.
ಹಾ ಹಾ. ಇದು ಎಣ್ಣೆ ಹೊಡೆದ್ರೇನ?
ಇನ್ನ ಮಂಕ್ ಎಣ್ಣೆ ಮಣ್ಣು ಹೊಡೆದಿವ್ರಿ ಸರ.
ಹ್ಮ್.
ಒಂದ್ಸರಿ ಇದು ಮಳೆ ಮಾಡಿ ಯಾಕೆ ದೀಡ್ ಎತ್ಕೊಂಡ್ಬಿಡತ್ರಿ.
ಇಲ್ಲ ಐತೆ ನೋಡ್ತಾರೆ. ಹ್ಮ್.
ಇನ್ನು ಈಗ ಈಗೆಲ್ಲ ಮಂಕ್ ಅದಾವ್ರಿ ಸರ್.
ಹ್ಮ್ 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 ಹ್ಮ್.
ಹ್ಞೂ ರೀ. ಇವು ಏನೈತ್ರಿ, ಇನ್ನೂ ಒಂದು ತಿಂಗ್ಳು ದೀಡ್ ತಿಂಗ್ಳು ಬರ್ತಾರ ಸರ್.
ಇನ್ನು ತಿಂಗಳು ದೇಡ್ ತಿಂಗಳು ಹೋಗುತ್ತೇನ್ರಿ?
ಹಾಂ, ಇನ್ನೂ ಒಂದು ದೇಡ್ ತಿಂಗಳದಾಗಂತ ಕಿಸ್ಕೊಂತಾರೆ ಸರ್. ಈಗ ಆಲ್ರೆಡಿ ಮಂಕ್ ಅದಾವ್ರಿ, ಕಿಸ್ಕೊಂತಾವ.
ಹ್ಮ್ ಹ್ಮ್ ಹ್ಮ್
ಮತ್ತು ದನಕ್ಕೆ ಬಳ್ಳಿನ ಆಗತ್ರಿ.
ಹ್ಮ್
ನಮಗೂ ಹೊಳ್ಳಿ ಬಿತ್ತಕ್ ಬೀಜಕ್ಕೂ ಶೇಂಗಾನ ಹಾಕ.
ಬೀಜಕ್ಕೂ ಬೇಕನ್ರಿ ಇದು?
ಹೌದ್ರಿ ಸರ್.
ಓಕೆ ಓಕೆ, ಮುಂತೋಣ.
ಹ್ಞೂ, ಬರ್ರಿ ಸರ್, ಆಗ ಮುಂದೆ ಹೋಗ್ ಬರ್ರಿ ಸರ್.
ಹ್ಮ್ ನಡ್ರಿ.
ಇಲ್ಲಿ ಈ ಕಡೆ ಮತ್ತೆ ನಮ್ಮ ಜೋಳ ಹಾಕಿವ್ರಿ ಸರ.
ಹಾ.
ಇವೆಲ್ಲ ಆರ್ಗ್ಯಾನಿಕ್ದಾಗ ರೀ.
ಹ್ಮ್.
ಮತ್ತೆ ಆರ್ಗ್ಯಾನಿಕ್ದಾಗ ಜೋಳನ ಹಾಕಿರಿ ಸರ.
ಹ್ಮ್.
ಈಗ ಏನೈತಿ, ತಿಂಡಿ ಹರ್ಕಂದ್ರಿ ಸರ, ಮಿಷನ್ ಹಾಕ್ಯಂದ ಇದು ಸೊಪ್ಪಿನ ನಮ್ಗೆ ಒಂದು ತಿಂಗಳು ಒಂದೂವರೆ ತಿಂಗಳು ಅದು ಇದು ಎತ್ತು ಎಮ್ಮೆ ಗೊಡ್ಡಿ ಎಲ್ಲ ನಮ್ಗೆ ದನಕ್ಕೆ ಅನುಕೂಲ ಆಕತ್ರಿ ಸರ್.
ಹ್ಮ್. ಹ್ಮ್. ಹ್ಮ್ ಎಷ್ಟು ಎಮ್ಮೆ ಅದಾವ್ರಿ? ಎಮ್ಮೆ ಎಷ್ಟು ಹಾಕಿದಾವ?
ಎಮ್ಮೆ ಒಂದು ಮೂರು ಅದಾವ್ರಿ ಸರ, ಎರಡು ಎತ್ತು ಅದಾವ್ರಿ ಸರ.
ಹ್ಮ್.
ಉಳಿದು ಮತ್ತೆ ಆ ಗಾಡಿ ಇವೆಲ್ಲ ಅವೆಲ್ಲ ಅದಾವ್ರಿ ಸರ.
ಹ್ಮ್ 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 ಒಟ್ಟ ಎಷ್ಟು ಎಕರೆ ಐತೆ ಅಣ್ಣ ಹೊಲ?
ನಮ್ಗೆ ಐನ ಬೇಕಲ್ಲ ಸರ್. ನಮ್ದು ಒಂದು ಐವತ್ತು ಎಕರೆ ಮೇಲೆ ಐತ್ರಿ ಸರ. ನಾವು ಒಂದು ಐದು ಮಂದಿ ಇಲ್ರಿ, ನಮ್ಮ ಅಣ್ಣಾರ್ ಇಬ್ರು ಅದಾರ, ನಾವು ಐದು ಮಂದಿ ರೀ ಒಟ್ಟ.
ನೀವು ಒಬ್ಬರೇ ಮೇಂಟೈನ್ ಮಾಡ್ತೀರಿ? ಹ್ಮ್ ಹ್ಮ್.
ನಾವು ಮೂವರು ಒಕ್ಕಲ್ತನ ಮಾಡ್ತೇವೆ ಸರ್, ಇಬ್ರು ಏನೈತೆ ನೌಕರಿ ಮಾಡ್ತಾರೆ ಸರ್.
ಹ್ಮ್. ಹ್ಮ್ ಹ್ಮ್ ಅದು ಏನೋ ವಿಶೇಷ ಹಾಕಿರಲ್ಲ, ಅದು ಏನ್ರ ಅದು?
ಹ್ಞೂ ರೀ. ಅವು ಸರ್ ಗ್ಲಾಪ್ ಸರ್. ಅವು ಅವು ಏನೈತಿ, ಸಾಯಂಕಾಲ ಕೀಟನಾಶ ಹುಳ ಏನ್ ಮಿಡ್ತಿ ಇಂಥವೆಲ್ಲ ಬಂದ್ರೆ ಅದ್ರ ಪುಟ್ಟಿ ಐತ್ರಿ ಸರ.
ಹ್ಮ್. ಹ್ಮ್ ಹ್ಮ್.
ಅದೇನೈತೆ ಸೀದಾ ಹುಳ ಬಂದು ಬಿದ್ದು ಇದಾಗಿ ಅದಕ್ಕೆ ರೋಗ ರುಜಿ ಕಮ್ಮಿ ಆಕಾವ್ರಿ ಸರ್.
ಕಡಿಮೆ ಆಗ್ತಾವ, ಅದಕ್ಕೆ ಹಾಕಿರೇನ್ರಿ ಅದನ್ನ?
ಹೌದು ಹೌದು ಹೌದು.
ಎಷ್ಟು ಬೀಳ್ತಾವ್ರಿ ಅವೆಲ್ಲ?
ಅವು ಹೊರಗಡೆ ಹೋದ್ರ ಎರಡೂವರೆ ಮೂರು ಸಾವಿರ ಬರ್ತವೆ ಸರ್ ಅವು.
ಹಾ, ನಿಮ್ಗೆ ಹಂಗ ರೈತರ ಇವ್ರು
ನಮ್ಗೇನಿಲ್ರಿ, ಒಂದು ಸಂಸ್ಥೆದವರು ಒಂದು ಕೊಟ್ಟಿದ್ರು, ಒಂದು ನಾವು ತಗೊಂಬಂದಿರಿ ಸರ್.
ಹೆಂಗ ಫ್ರೀನಾ?
ಅಲ್ರಿ, ಎರಡೂವರೆ ಸಾವಿರ ಕೊಟ್ಟು ತಗೊಂಬಂದಿದ್ದೀರಿ.
ಎರಡು ವರ್ಷ ಐದ್ನೂರು ರೂಪಾಯಿ ಸಬ್ಸಿಡಿ ಇದಂಗೆ.
ಹೌದು ಹೌದು ರೀ ಸರ್.
ಓಕೆ.
ಹ್ಞೂ. ಮತ್ತೆ ಈಗ ಮುಂದೆ ಏನ್ರಿ, ಇವು ಎಲ್ಲ ರಾಶಿ ಮಿಷನ್ ನಮ್ಮವ ಮಾಡ್ಯಾರ ಸರ್ ಎಲ್ಲ.
ಹಾಂ ಹಾಂ
ಎಲ್ಲ ನಮ್ಮವ ಇಲ್ಲೇ ಸಜ್ಜಿ ಎಲ್ಲ ಏನ್ ಬಂದ್ರೆ ಇಲ್ಲೇ ಮಿಷನ್ ಹಾಕ್ಯನದ್ರಿ, ಇಲ್ಲೇ ನಮ್ಮ ಹೊಲ್ದಾಗ ನಿಂದ್ರಿಸ್ಬಿಡೋದ್ರಿ.
ಹಾಂ ಓಕೆ ಓಕೆ.
ಹ್ಞೂ ರೀ.
ಸಮಗ್ರ ಕೃಷಿಗಾರರು. ಈಗ ನಿಮ್ಮ ತೋಟದೊಳಗ ಯಾವ್ಯಾವ ಬೆಳೆಗಳದಾವ ಈಗ?
ಹಾಂ, ಈಗ ನೋಡಿ ಸರ, ಆ ಕಡೆ ಬಂದ್ರೆ ಅಲ್ಲಿ ಭತ್ತ ರೀ, ಶೇಂಗಾ, ಮೆಣಸಿನಕಾಯಿ, ಇವು ಜೋಳ, ಆ ಕಡೆ ಈ ಕಡೆ ಪಪ್ಪಾಯಿ, ಈ ಕಡೆ ಹೋದ್ರೆ ತರಕಾರಿ, ಹೂಕೋಸು ರೀ, ಇವೆಲ್ಲ.
ಹ್ಮ್ ಹ್ಮ್ ಹಾಂ ಹ್ಮ್. ಹ್ಮ್ ಸರಿ ಮಾತಾಡಿ. ಹಾಂ ಹ್ಮ್.
ಮುಂದೆ ಮತ್ತೆ ಹೋದ್ರೆ ಬಾಳೆ, ಆ ಕಡೆ ಹೋದ್ರೆ ಮಾವು, ನಿಂಬೆ, ನುಗ್ಗಿ ಗಿಡ ಎಲ್ಲ ಅದಾರ ಸರ್.
ಹಾಂ ಹಾಂ ಹಾಂ
ಮತ್ತೆ ಮುಂದೆ ಹೋದ್ರೆ ಈಗ ಜೀವಾಮೃತ ಇದು ಇವತ್ತು ಅಷ್ಟು ಖಾಲಿ ಮಾಡಿದಿರಿ.
ಹಾಂ ಹ್ಮ್.
ಹ್ಮ್.
ಮುಂದೆ ಮತ್ತೆ ಅದ್ರ ಮುಂದೆ ಸೀದಾ ಹೋದ್ರೆ ಮುಂದೆ ಜೇನಿನ ಸಾಗ ಪೆಟ್ಟಿಗೆ ಬರ್ತಾರೆ ಸರ್.
ಜೇನ್ ಸಾಕಾಣಿಕೆ ಕೂಡ ಮಾಡಿರಿ?
ಹೌದ್ರಿ ಸರ್.
ಹಾ, ಎಲ್ಲದ ಪೆಟ್ಟಿಗೆ?
ಅಲ್ಲಿ ಮುಂದೆ ಬದಾವಲ್ರಿ ಸರ್, ಇಲ್ಲಿ ಕಾಣ್ತಾವಲ್ರಿ.
ಹಾ, ನೋಡನ್ರಿ.
ಆಮೇಲೆ ಮತ್ತೆ ಇಲ್ಲಿ ಈ ಕಡೆ ಹೋದ್ರೆ ಎರೆಹುಳ ಚಟ್ಟಿ ಮಾಡ್ರಿ, ಆ ಜೀವ ಮಾಡಿ ಇವತ್ತು ಸ್ಪ್ರೇ ಮಾಡಿರಿ ಸರ್, ಎಲ್ಲ ತರಕಾರಿಗೆ ಸ್ಪ್ರೇ ಮಾಡಿರಿ.
ಇದು ಇದು ಜೀವಾಮೃತ ಮಾಡಕ್ಕ ಹಾ ಸ್ಪ್ರೇ ಮಾಡಿರಿ?
ಹೌದ್ರಿ ಸರ್, ಎಲ್ಲ ಮಾಡ್ಕೊಂತ ಹೊಂಟಿರಿ ಸರ್.
ಹಾ ಹಾ ಹಾ. ಹ್ಮ್ ಹ್ಮ್.
ಹ್ಮ್ ಈ ಕಡೆ ಈಗ ಇದು ತರಕಾರಿ ಹೂಕೋಸ್ರಿ ಇದು, ಪಪ್ಪಾಯಿ ರೀ ಸರ್.
ಇದು ಪಪ್ಪಾಯಿ.
ಇದು
ಹಾ, ಎಷ್ಟು ಅದು ಎಷ್ಟು ತಿಂಗಳದ ಐತ್ರಿ ಇದೆಲ್ಲ?
ಇದು ಈಗ ಒಂದು ಎಂಟೂವರೆ ತಿಂಗಳು ಆಯ್ತು ನೋಡ್ರಿ ಸರ್.
ಹ್ಮ್ ಹ್ಮ್.
ಡಿಸೆಂಬರ್ನೇ ನಾಟಿ ಮಾಡಿದ್ರಿ. ಹ್ಮ್ ಈಗ ಡಿಸೆಂಬರ್ನೇ ನಾಟಿ ಮಾಡಿದ್ರೆ
ಈಗ ಇದಕ್ಕ ಔಷಧಿ ಸಿಂಪಡಣೆ ಮಾಡಿರಿ?
ಹಾಂ ಆರ್ಗ್ಯಾನಿಕ್ ಇದು ಒಂಚೂರು ಕೆಮಿಕಲ್ ಸ್ವಲ್ಪ ಮಿಕ್ಸ್ ಮಾಡಿ ಹೊಡೆದಿರಿ ಸರ್.
ಹೊಡೆದಿರಿ ಇವತ್ತು ಹೊಡೆದ್ರಿ?
ಹೌದ್ರಿ, ಅದು ಒಂಚೂರು ಉಣ್ಣಿ ಬಿಳೆ ಉಣ್ಣಿ ಮಗ್ಗಂತ ಬರಕತ್ತೈತ್ರಿ, ಹಂಗಾಗಿ ನಾವು ಒಂಚೂರು ಸ್ಪ್ರೇ ಮಾಡೀವ್ರಿ, ಮೊನ್ನೆ ಮಾಡೀವ್ರಿ.
ಹ್ಮ್ ಹ್ಮ್. ಹಾ ಹಾ ಹಾ. ಹ್ಮ್. ಹಾ.
ಇವತ್ತು ಒಂಚೂರು ತರಕಾರಿ ಮಾಡಿದ್ರಿ ಸರ್.
ಇನ್ನೂ ಸ್ಮೆಲ್ ಐತಲ್ರಿ ಮತ್ತೆ?
ಮತ್ತೆ ಅದು ಸ್ಮೆಲ್ ಇರ್ತದೆ ಸರ್, ಅದಕ್ಕೊಂದು ಏನೋ ಇರ್ತದೆ ಸರ್ ಅದು.
ಮೊನ್ನೆ ಮಾಡಿದ್ರು ಇವತ್ತಿನ ಸ್ಮೆ ಇನ್ನೂ ಇರುತ್ತಾ?
ಮತ್ತೆ ಒಂದು ಏಳು ದಿನ ಆದ್ರೂ ಅದು ಸ್ಮೆಲ್ಲ ಇರ್ತದೆ ಸರ್ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ ಸರ್.
ನೀವು ಸಗಣಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತೀರಿ ಇದಕ್ಕ?
ಹೌದ್ರಿ ಸರ್, ಎಲ್ಲ ಸಗಣಿ ಗೊಬ್ಬರ ನಮ್ಮ ನಮ್ಮ ತೋಟದಾಗ ನಮ್ಗೆ ಆಳಕ್ಕಂದ್ರೆ ನಾನು ಮತ್ತೆ ಬೇರೆ ಕಡೆಲಿಂದ ತರಿಸ್ತೀನಿ ಸರ್ ಸಗಣಿ ಗೊಬ್ಬರನ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಹೆಚ್ಚ ಅದಾದ್ರ ಭೂಮಿ ಫಲವತ್ತೆ ಇರ್ತಾರೆ.
ಹ್ಞೂ ರೀ.
ಇವೆಲ್ಲ ಕೆಮಿಕಲ್ ಆದ್ರ ಭೂಮಿದು ಪ ಜೀವ ಸೂಕ್ಷ್ಮಾಣು ಜೀವಿಗಳೆಲ್ಲ ಇದು ಆಗಿಬಿಡ್ತವೆ ಸರ್.
ಹ್ಮ್ ಹ್ಮ್
ಹಂಗಾಗಿ ಒಂಚೂರು ನಾವು ಯಾರ ಏನೋ ಮಾಡ್ಲವ್ರ ಕೆಮಿಕಲ್ಲಿಂದ ನಮ್ಮ ಮುಂದೆ ಭೂಮಿ ಅನ್ನ ಬೆಳೀತೆ ಅಂತಾರೆ.
ಹ್ಮ್.
ಆದ್ರೆ ನಾವು ಕೆಮಿಕಲ್ ಹಾಕ್ತೇವೆ ಅಲ್ಪ ಸ್ವಲ್ಪ ರೀ.
ಹ್ಮ್.
ಈಗ ಏನೈತಿ ನಮ್ದು ಆರ್ಗ್ಯಾನಿಕ್ ಮೇಲೆ ಹೆಚ್ಚಾನ್ ಹೆಚ್ಚ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಹೌದು ಹೌದು.
ಈಗ ಪಪ್ಪಾಯಿನ ಫಸ್ಟ್ನೇ ಕಟಾವ ಅಥವಾ ಏನು ಒಂದ್ಸರಿ ಕಟಾವ್ ಆಗಿ ಹೋಗೈತಿ?
ಇಲ್ರಿ, ಆ ಫಸ್ಟ್ನೇ ಅಲ್ಲೇ ಎರಡನೇ ಕಟಾವು ಮುಗ್ದತ್ರಿ ಈಗ.
ಎರಡನೇ ಕಟಾವ್ ಮುಗ್ದೈತಿ. ಮೂರ ಈಗ ಮಾಡಿದ್ರೆ ಮೂರನೇ ಕಟಾವ್ ಇದು.
ಹೌದ್ರಿ, ಮೂರನೇ ಕಟ್ಯಾವ್ರಿ ಈಗ ಮಾಡಿದ್ರೆ ಮೂರನೇ ಕಟಾವ್ರಿ.
ಹಾ, ಓಕೆ.
ಹ್ಞೂ ರೀ ಸರ್. ಇಲ್ಲಿ ಮುಂದೆ ಮತ್ತೆ ಇವು ಜೇನು ಸಾಗಾಣಿಕೆ ಅದಾರ ಸರ.
ಎಲ್ಲಿ ಅದ ನೋಡ್ರಿ, ಹೋಗೋಣ ನೋಡೋಣ.
ಇಲ್ಲಿ ಇಲ್ಲಿ ಮುಂದೆ ಅದಾರ ಸರ. ಮತ್ತೆ ಅವು ಅವನ್ನ ಯಾಕೆ ಇಟ್ಟಿವಿ ಅಂದ್ರ
ಈಗ ಇದು ಎಲ್ಲೇ ಟ್ರಾನ್ಸ್ಪೋರ್ಟಿಂಗ್ ಎಲ್ಲಿ ಆಗತ್ತಾ? ನೀವು ಎಲ್ಲಿ ಕಳಿಸ್ತೀರಿ ಇದನ್ನ?
ಇದು ನೋಡ್ರಿ ಕೇರಳ, ದಿಲ್ಲಿ, ಇಂದೂರು ಈ ಕಡೆ ಅವ್ರೆಲ್ಲ ಏಜೆನ್ಸಿ ಇತ್ರವ್ರಿ, ಇಲ್ಲಿಗೆ ಬರ್ತಾರೆ ಸರ. ಹಾ, ಇವು ಜೇನಿನ ಪೆಟ್ಟಿಗೆ ಅದಾರ ಸರ.
ಒಟ್ಟ ಜೇನ್ ಪೆಟ್ಟಿಗೆ ಹೊಲ ತುಂಬ ಅದಾವು, ನಾಲ್ಕು ಪೆಟ್ಟಿಗೆ ಅದಾವು.
ನಾಲ್ಕು ಪೆಟ್ಟಿಗೆ ಇಟ್ಟಿರಿ ಸರ.
ಹಾ, ಇದರಿಂದ ನಿಮ್ಗ ಇದನ್ನ ಹುಳ ಕಡೆಯಲ್ಲ ಅವು?
ಹೌದ್ರಿ, ಆ ಕಡೆ ಎರಡು ಪೆಟ್ಟಿಗೆ ಇಟ್ಟಿರಿ, ಈ ಕಡೆ ಹುಳ ಕಡೆಗಿಲ್ಲ ಸರ.
ಹ್ಮ್
ಇದರಿಂದ ನಮ್ಗೆ ಏನಂದ್ರ ಸರ, ನಮ್ಮ ಪೀಕಿಗೆ ಇಳುವರಿ ಏನಾರ ಒಂದು ಗಿಡ ಹೂವು ಹಾಕಿದಾಗ ಪೌಡ್ರ್ ಏನಾರ ಅದು ಇರಲ್ಲ, ಹೂವು ಡ್ರಾಪ್ ಆಗ್ತಂದ್ರ ಇದು ಮೇಯ್ಕೊಂಡ ಆ ಪೌಡ್ರ್ ಇದ್ದ ಗಿಡ ಹೋಗಿ ಅದು ಕುಂತಂದ್ರ ಪೀಕಿನ ಇಳುವರಿ ಜಾಸ್ತಿ ಬರ್ತದೆ ಸರ್.
ಹ್ಮ್. ಓ, ಅದಕ್ಕೋಸ್ಕರ ಇದನ್ನ ನೀವು ಜೇನ್ ಸಾಕಾಣಿಕೆ ಮಾಡಿರಿ.
ಆ ಅದು ಹೌದ್ರಿ, ಅದು ಅದು ಮುಖ್ಯ ಕಾಲ ನಾವು ಮೇನ್ ಇವನು ಜೇನು ಸಾಗಾಣಿಕೆ ಮಾಡಿ ಸರ್.
ಹ್ಮ್.
ಹೌದ್ರಿ, ಆ ಮಾಡಿ ಬಿಡ್ಸಂತೀರಿ ಸರ್, ಜೇನನ್ನು ಬಿಡ್ಸಂದ್ರ ಆ ನಮ್ಮ ಮನೆಗೆ ಅಷ್ಟ ನಮ್ಮ ಮನೆಗೆ ಅಷ್ಟ ಬಳಸಂದ್ರಿ ಸರ್.
ಇದರಿಂದ ನೀವು ಜೇನನ್ನು ಕೂಡ ನಿಮ್ ಮನಿಗೆ ಅಷ್ಟ ಬಳಸ್ತೀರಾ ಅಥವಾ ಸೇಲ? ಮನಿಗೆ ಅಷ್ಟ ಬಳಸ್ತೀರಿ.
ಹೌದ್ರಿ ಸರ್.
ಹಾ ಹಾ ಹಾ
ಈಗ ಹಿಂಗೈತೆ ಲೇಬರ್ ಬರ್ತಿರ್ತಾರೆ ಸರ್, ಅವರು ಏ ಒಂಚೂರು ಬಿಡ್ಸಂತ ಅಂತಾರೆ. ಆ ನೋಡ್ರಿ, ಒಟ್ಟು ನಮ್ಗೆ ಹುಳ ಒಂದು ನಮ್ಗೆ ಪೀಕಿಗೆ ಅನುಕೂಲ ಆದ್ರೆ ಸಾಕಲ್ಲ ಅನ್ನೋದು ನಮ್ಗೆ ಉದ್ದೇಶ ಸರ್.
ಹಾ ಹಾ. ಈ ಮತ್ತೆ ಜೇನು ಸಾಕಾಣಿಕೆ ಮಾಡುವ ವಿಧಾನ ಹೆಂಗ? ಮತ್ತ ಅದರಲ್ಲಿ ಈ ಹುಳುಗಳು ನಾವು ಒಂದು ಪದಿಯೊಳಗೆ ಎಲ್ಲ ರೆಡ್ಡಿ ತಪ್ಪ ಅಂದ್ರ ಅದ್ ಬಿಡಿಸ್ಯಾರ ಹೋಗ್ಬಿಡ್ ಹೊರಟೋಗ್ಬಿಡತ್ತ.
ಹಾಂ, ಇವು ಹೋಗಲ್ರಿ ಸರ್, ಇದು ಹೋಗಲ್ರಿ.
ಬಟ್ ಇದೆ
ಅದು ಏನೋ ಒಂದು ರಾಣಿ ಹುಳ ಅಂತ ಇರ್ತಾರೆ ಅದು.
ಐತೇನ್ರಿ ಅದ್ರಾಗ?
ಆ ರಾಣಿ ಹುಳ ಅಂತ ಐತ್ರಿ. ಈಗ ಅದು ರಾಣಿ ಹುಳ ಅದು ಇತ್ತಂದ್ರ ಆ ಹುಳ ಎಲ್ಲಿ ಹೋಗಲ್ಲ ಅಂತ್ರಿ, ಸೀದಾ ಹೊಳ್ಳಿ ಮೆಟ್ಟಿಗೆ ಬಿಡ್ಸಿದ್ರೂ ಹೊಳ್ಳಿ ಅಲ್ಲಿಗೆ ಬಂದ್ಬಿಡ್ತ್ರಿ ಅದು.
ಹಾ ಹಾ. ನೋಡಂಬರ್ರಿ ಮತ್ತ ಮುಂದಕ್ಕೆ ಹೋಗೋಣ ಅದ್ರ ಜೊತೆಗೆ.
ಅದು ಏನ್ರಿ ಒಂಚೂರು.
ಹ್ಮ್, ತೋರ್ಸ್ರಿ.